ರೈಡ್ ವಿಚಾರಕ್ಕೆ ರೋಡ್ನಲ್ಲಿಯೇ ಚಾಲಕನ ಮಧ್ಯೆ ಕಿತ್ತಾಟ ಆಗಿದೆ. ಆಟೋ ಚಾಲಕ ಮತ್ತು ರ್ಯಾಪಿಡೋ ಬೈಕ್ ಸವಾರನ ಮಧ್ಯೆ ಕಿರಿಕಾಗಿದೆ. ಹಾಗೆಯೇ ರ್ಯಾಪಿಡೋ ಚಾಲಕನಿಗೆ ಅವಾಚ್ಯ ಪದಗಳಿಂದ ನಿಂದನೆ ಮಾಡಿದ್ದಾನೆ. ಬೆದರಿಕೆ ಹಾಕಿದ ಗ್ಯಾಂಗ್, ಕರೆದುಕೊಂಡು ಬರ್ತೀನಿ ಅಂತೇಳಿ, ಗ್ಯಾಂಗ್ ಅನ್ನು ಕರೆದುಕೊಟ್ಟು ಬರ್ತೀನಿ ಅಂತೇಳಿ ಆವಾಜನ್ನು ಹಾಕಲಾಗಿದೆ. ಆರ್ ಟಿ ಒನಲ್ಲಿ ದೂರು ಕೊಡಿ ಅಂದ್ರು ಆಟೋ ಚಾಲಕನಿಂದ ಬೈಗುಳ ಕಂಟಿನ್ಯೂ ಆಗಿದೆ. ಆಟೋ ಚಾಲಕನ ನಡೆ ವಿರುದ್ಧ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ. ನಡು ರಸ್ತೆಯಲ್ಲೇ ಗೂಂಡಾಗಿರಿ ಅಂತೆಲ್ಲ ಜನರ ಆಕ್ರೋಶ ಹೆಚ್ಚಾಗ್ತಾ ಇದೆ. ಗಮನಿಸ್ತಾ ಇರ್ಬೋದು ಆಟೋ ಚಾಲಕರು ಯಾವ ರೀತಿಯಾಗಿ ಉದ್ದಟತನವನ್ನ, ತಮ್ಮ ದರ್ಪವನ್ನ ಮೆರಿತಾ ಇದ್ದಾರೆ ಎನ್ನುವಂಥದ್ದಾಗಿ ನೋಡ್ತಾ ಇರ್ಬೋದು. ರ್ಯಾಪಿಡೋ ಬೈಕ್ ಸವಾರನ ಮೇಲೆ ಈ ರೀತಿಯಾಗಿ ಅಟ್ಟಹಾಸ ಮೆರೆಯುವಂತ ಕೆಲಸವನ್ನ ಮಾಡಿದ್ದಾರೆ.
ನೀವು
ಅವ್ರ ಪಾಡಿಗೆ ಅವರು ದುಡಿಮೆಯನ್ನ ಮಾಡ್ತಾ ಇದ್ರೆ ನಿಮಗೇನು, ನಿಮಗೆ ಬರಲ್ವಾ?
ಯಾರ ಮನೆಯಿಂದ ತಗೊಂಡ್ ತಿಂತಾ ಇದ್ರೆ ಏನೋ ಅನ್ಬೋದು.
ನಿಮಗೂ ಕೂಡ ಆನ್ಲೈನ್ನಲ್ಲಿ ಆಪ್ಷನ್ ಇಲ್ವಾ?
ನೀವು ನೀವು ಯಾವ್ದಾದ್ರು ಮಾಡ್ಕೊ ಹೋಗ್ರಿ.
ಓಲಾ ಇದೆ, ಊಬರ್ ಇದೆ, ರ್ಯಾಪಿಡೋದಲ್ಲಿ ನೀವು ಕೂಡ ಆಟೋ ಕನ ಅಟ್ಯಾಚ್ ಮಾಡ್ಕೊಳ್ಬಹುದು.
ಏನ
ನೀವು ಯಾವುದೋ ಬೈಕ್ ಸವಾರನ ಅಡ್ಡಗಟ್ಟಿ ಈ ರೀತಿಯಾಗಿ ಆತನಿಗೆ ಅವಾಚ್ಯ ಪದಗಳಿಂದ ನಿಂದನೆ ಮಾಡ್ತೀರಾ ಅಂತ ಹೇಳಿದ್ರೆ ಕಾನೂನು ಇದೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡಿ, ಸರ್ಕಾರ ಕೇಳಿ ನೀವು.
ನಾವೇನು ಸೈಕಲ್ ಓಡಿಸ್ತಾ ಇದ್ದೀರಿ? ಅದು ಯಾರನ್ನ ಕೇಳ್ಬೇಕು? ಅಮ್ಮ ಸುದ್ದಿ ಹತ್ಬಿಟ್ಟು ಮತ್ತೆ ಸುಮ್ಮನೆ ಇರೋದಂದ್ರೆ ನೀನು ಏನು ಏನು ರೌಡಿಗಳ ನೀವು?
ಈ ಅಪ್ಲಿಕೇಶನ್ ಬಿಟ್ಟಿದ್ಯಾರು? ಹಾಗೇನೆ.
ಏನ್ ಯಾರ ಮನೆಯಿಂದ ಆದ್ರೂ ತಗೊಂಡ್ ಬಂದು ತಿಂತಾ ಇದ್ರೆ ಏನೋ ಅನ್ಬೋದಪ್ಪ.
ಏ, ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ? <laughs>